ಚಿತ್ರರಂಗಕ್ಕೆ ಒಂದು ದೊಡ್ಡ ಮಟ್ಟಿಗೆ ಆಘಾತ ಅಂತಲೂ ಕೂಡ ಹೇಳ್ಬೋದು. ಮತ್ತೊಬ್ಬ ದೊಡ್ಡ ನಟನನ್ನು ಕಳೆದುಕೊಂಡಿದೆ ಎಂದು ಕನ್ನಡ ಚಿತ್ರರಂಗ. ಇದರಿಂದ ಸಾಕಷ್ಟು ಕಂಬನಿ ಕೂಡ ಮಿಡಿದಿದೆ. ಹಾಗಾದರೆ ಯಾರೇ ನಟ, ಏನು ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ಖ್ಯಾತ ನಟರಾದಂಥ ರಾಘವೇಂದ್ರ ಅವರಿಗೆ ಕೊನೆ ಸೆಳೆದಿದ್ದಾರೆ. ಹಾಗಾದರೆ ಇವರು ಎಲ್ಲಿ ಕಾಣಿಸಿದ್ರು, ಯಾವುದರಲ್ಲಿ ಬರ್ತಿದ್ರು ಎಂಬ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡಲು ಇಷ್ಟಪಡ್ತೀನಿ ಸ್ನೇಹಿತರೆ. ಕನ್ನಡ ಚಿತ್ರರಂಗದಲ್ಲಿ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗಿದೆ. ಅದರಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪುತ್ತಿರುವ ಸಂಖ್ಯೆ ಹೆಚ್ಚಾಗಿದೆ. ಮತ್ತೊಂದು ಕಡೆ ಆತ್ಮಹತ್ಯೆಗಳ ಸಂಖ್ಯೆಯೂ ಕೂಡ ಹೆಚ್ಚಾಗಿದೆ. ಈಗ ಇದೇ ಸಾಲಿನಲ್ಲಿ ನ್ಯೂಮೋನಿಯಾ ಕಾಯಿಲೆಯಿಂದ ಬಳಲುತ್ತಿದ್ದ ಹಾಗೂ ಹೃದಯಾಘಾತದಿಂದ ಒಳಗಾಗಿ ಕೊನೆ ಸೆಳೆದಿರುವಂಥ ನಟ ಬೇರೆ ಯಾರಲ್ಲ, ರಾಘವೇಂದ್ರ ಅವರು. ರಾಘವೇಂದ್ರ ಅವರದು ಮೂಲತಃ ಉಡುಪಿ ಜಿಲ್ಲೆಯವರಾಗಿದ್ದು ಮಂಗಳೂರಿನಲ್ಲಿ ಇದ್ದರು ಅಂತ ಹೇಳ್ಬೋದು. ಇನ್ನು DD ಚಂದ್ರನಲ್ಲಿ ಬರ್ತಿದ್ದಂಥ ಹಲೋ ಡಾಕ್ಟರ್ ಕಾರ್ಯಕ್ರಮದ ಸುಮಾರು 15 ವರ್ಷಗಳ ಆ್ಯಂಕರಿಂಗನ್ನು ಮಾಡಿಕೊಂಡು ಒಳ್ಳೆಯ ಹೆಸರು ಕೂಡ ಮಾಡಿದಂಥ, ನೋಡೋಕ್ಕೆ ತುಂಬಾ ಮೃದು ಸ್ವಭಾವದ ವ್ಯಕ್ತಿತ್ವ ಇರುವಂಥ ಅವರಿಗೆ ಸದ್ಯ ಪತ್ನಿ ಹಾಗೂ ಒಬ್ಬ ಮಗ ಇದ್ದ ಅಂತ ಹೇಳಲಾಗುತ್ತೆ. ಸದ್ಯ ನ್ಯೂಮೋನಿಯಾ ಕಾಯಿಲೆಯಿಂದ ಒಂದು ವಾರದಿಂದ ಮಂಗಳೂರಿನ ಖಾಸಗಿ ಆಸ್ಪತ್ರೆ NFI ಹಾಸ್ಪಿಟಲಲ್ಲಿ ಹೆಚ್ಚಿನ ಚಿಕಿತ್ಸೆ ಕೂಡ ಪಡೆಯುತ್ತಿದ್ದರು. ಅಷ್ಟೇ ಅಲ್ಲ, ಅವರಿಗೆ ಹೆಚ್ಚಿನ ಚಿಕಿತ್ಸೆ ಕೊಟ್ಟಿದ್ದು ಅಲ್ಲದೆ ಆ ನಂತರ ಅವರಿಗೆ ಹೃದಯಾಘಾತವಾಗಿ ಕೊನೆ ಸೆಳೆದಿದ್ದಾರೆ. ಇಡೀ ಉಡುಪಿ, ಮಂಗಳೂರು ಹಾಗೆ ಇವರ ಅಭಿಮಾನಿಗಳೆಲ್ಲ ಕಂಬನಿ.